ಶಿವನ ಆದೇಶದ ಮೇರೆಗೆ ಧರ್ಮ ಸ್ಥಾಪನೆಗಾಗಿ ಜಗದ್ಗುರು ಪಂಚಾಚಾರ್ಯರು ಅವತರಿಸಿದ್ದಾರೆ. ಈ ಜಗದ್ಗುರು ಪಂಚಾಚಾರ್ಯರು ಶಿವನ ಪಂಚಮುಖೋದ್ಭೂತರು ಎಂದು ಆಗಮದಲ್ಲಿ ಹೇಳಲಾಗಿದೆ. ಇವರನ್ನು ಭೂಲೋಕಕ್ಕೆ ಪರಮಾತ್ಮ ಬೇರೆ ಬೇರೆ ಹೆಸರುಗಳಲ್ಲಿ ಕಳುಹಿಸಿದ್ದಾನೆ. ಕೃತಾಯುಗದಲ್ಲಿ ಏಕಾಕ್ಷರ ಶಿವಾಚಾರ್ಯ, ದಕ್ಷರ ಶಿವಾಚಾರ್ಯ, ತಕ್ಷರ ಶಿವಾಚಾರ್ಯ, ಚತುರಕ್ಷರ ಶಿವಾಚಾರ್ಯ, ಪಂಚಾಕ್ಷರ ಶಿವಾಚಾರ್ಯ. ತ್ರೇತಾಯುಗದಲ್ಲಿ ಏಕವಕ್ತ್ರ ಶಿವಾಚಾರ್ಯ, ದ್ವಿವಕ್ತ್ರ ಶಿವಾಚಾರ್ಯ, ತ್ರಿವಕ್ತ್ರ ಶಿವಾಚಾರ್ಯ, ಚತುರ್ವಕ್ತ್ರ ಶಿವಾಚಾರ್ಯ, ಪಂಚವಕ್ತ್ರ ಶಿವಾಚಾರ್ಯ. ದ್ವಾಪರ ಯುಗದಲ್ಲಿ ರೇಣುಕ, ಬಾಹುಕ, ಘಂಟಾಕರ್ಣ, ಧೇನುಕರ್ಣ, ವಿಶ್ವಕರ್ಣ. ಕಲಿಯುಗದಲ್ಲಿ ರೇವಣಾರಾಧ್ಯ, ಮರುಳಾರಾಧ್ಯ, ಏಕೋರಾಮಾರಾಧ್ಯ, ಪಂಡಿತಾರಾಧ್ಯ, ವಿಶ್ವಾರಾಧ್ಯ. ಹೀಗೆ ಎಲ್ಲ ಯುಗದಲ್ಲೂ ಜಗದ್ಗುರು ಪಂಚಾಚಾರ್ಯರು ಪರಮಾತ್ಮನ ಆದೇಶದಂತೆ ಧರ್ಮಸ್ಥಾಪನೆ, ಸಮಸ್ತ ಮಾನವ ಕಲ್ಯಾಣಕ್ಕಾಗಿ ಪಂಚಪೀಠಗಳನ್ನು ಸ್ಥಾಪಿಸಿದ್ದಾರೆ. ಇದು ವೀರಶೈವ ಧರ್ಮದ ಇತಿಹಾಸ ಎಂದು ಕರೆಯುತ್ತಾರೆ. ಇನ್ನು ಪಂಚಪೀಠಗಳು ಯಾವುದೆಂದರೆ, ಮೊದಲನೆಯದು ವೀರಸಿಂಹಾಸನ ಬಾಳೆಹೊನ್ನೂರು, ಎರಡನೆಯದು ಸದ್ಧರ್ಮ ಸಿಂಹಾಸನ ಉಜ್ಜಯಿನಿ, ಮೂರನೆಯದು ವೈರಾಗ್ಯ ಸಿಂಹಾಸನ ಕೇದಾರ, ನಾಲ್ಕನೆಯದು ಸೂರ್ಯ ಸಿಂಹಾಸನ ಶ್ರೀಶೈಲ, ಐದನೆಯದು ಜ್ಞಾನ ಸಿಂಹಾಸನ ಶ್ರೀ ಕ್ಷೇತ್ರ ಕಾಶಿ. ಇದು ವೀರಶೈವ ಧರ್ಮದ ಇತಿಹಾಸ. ಇದಕ್ಕೆ ಯಾವುದೇ ಜಾತಿ, ವರ್ಣ, ಪಂಥ ಭೇದಗಳಿಲ್ಲ. ಯಾರು ಇಷ್ಟಪಟ್ಟು ಶಿವನ ಆರಾಧನೆ ಮಾಡುವ ಇಚ್ಛೆ ಪಡುತ್ತಾರೋ ಅವರೆಲ್ಲರೂ ದೀಕ್ಷೆ ಪಡೆಯಬಹುದು. ಇದು ನಮ್ಮ ಸರ್ವಧರ್ಮ ಸಮಾನತೆಯ ವೀರಶೈವ ಪಂಚಪೀಠಗಳ ಇತಿಹಾಸ. ಮಾನವ ಧರ್ಮಕ್ಕೆ ಜಯವಾಗಲಿ. ಧನ್ಯವಾದಗಳು.
ವಾ ವಾ ವಾ.